ಯೋಚನೆ ಮಾಡಿರುವಂತ ಜಾಗ ಇದು. ನ್ಯಾಯಕ್ಕೋಸ್ಕರ ಬಡದಾಡಬೇಕಾದಂಥ ಪರಿಸ್ಥಿತಿ ಬಂದು ಒದಗಿದೆಯಲ್ಲ ಅನ್ನೋಂಥ ನೋವು ನನ್ನ ಮನಸ್ಸನ್ನು ಕಾಡ್ತಾ ಇದೆ. ಒಂದು ಹಗರಣದ ಬಗ್ಗೆ ಚರ್ಚೆ ನಡೀತಾ ಇದೆ. 3 ದಿನದಿಂದ ನಾನು ಕೇಳ್ತಾ ಇದ್ದೇನೆ. 3 ದಿನದಿಂದ ಕೇಳ್ತಾ ಇರುವಂತ ಈ ಸಂದರ್ಭದೊಳಗಡೆ ಬಂದಂತ ವಿಚಾರಗಳು ಏನಪ್ಪಾ ಅಂತ ಹೇಳಿದ್ರೆ, ನೀವು ತಿಂದಿಲ್ವಾ, ನೀವು ಮಾಡಿಲ್ವಾ, ಅವನು ಮಾಡ್ಲಿಲ್ವಾ, ಇವನ್ ಮಾಡ್ಲಿಲ್ವಾ, ನಿಮ್ ಸರ್ಕಾರ ಇದ್ದಾಗ ಮಾಡ್ಲಿಲ್ವಾ? ನಾನು ಶಾಸಕನಾಗಿ ಬಂದಂತ ಸಂದರ್ಭ ಇರುವಂತ ಕಾಂಗ್ರೆಸ್ಸಿನ ಸರ್ಕಾರ ನೇತೃತ್ವ ಸರ್ಕಾರ ಇದು. ಹಾಗಾಗಿ ಈ ಸರ್ಕಾರದ ಬಗ್ಗೆ ನಾನು ಕೂಡ ಮಾತಾಡಬೇಕಾಗತ್ತೆ. ಬಿಟ್ರೆ ಆವಾಗ ಇಲ್ಲಿ ಬಂದಂತ ಚರ್ಚೆಗಳನ್ನು ಗಮನಿಸಿದ್ರೆ ನಾನು ಮಾತಾಡಬೇಕೋ ಬೇಡೋ ಅನ್ನೋಂಥ ಸ್ಥಿತಿ ನಿರ್ಮಾಣ ಆಗೋಗ್ಬಿಡುತ್ತೆ. ಹೇಗ್ ಬಂದಿದೆ ಪರಿಸ್ಥಿತಿ ಅಂತ ಹೇಳಿದ್ರೆ, ನೀನ್ ಸಗಣಿ ತಿಂದಿದ್ಯಾ ಅಂತ ಆದ್ಮೇಲೆ ನಾನು ತಿಂತಾ ಇದ್ದೇನೆ, ಸುಮ್ಮನೆ ಇರೋ ಅಂತ ಹೇಳ್ದಂಗೆ ಆಗಿದೆ. ನೀನ್ ಸಗಣಿ ತಿಂದಿದ್ಯಾ, ನಾನು ಸಗಣಿ ತಿಂತೀನಿ. ಈ ವಾದ ಇದೆಯಲ್ಲ, ಇದು ಅರ್ಥಗರ್ಭಿತವಾದಂತ ವಾದ ಅಲ್ಲ. ಈ ಒಂದು ವಾಲ್ಮೀಕಿ ನಿಗಮದಲ್ಲಿ ನಡೀತಾ ಇರುವಂತ ಹಗರಣ ಏನಿದೆ, ಇದಕ್ಕೆ ನ್ಯಾಯ ಕೊಡಿಸುವಂತ ವಾದಗಳಲ್ಲ ಇದು. ಈ ಹಗರಣಕ್ಕೆ ಯಾರು ಬಲಿದಾನ ಆಗಿದ್ದಾನೆ ಅವನ ಬಗ್ಗೆ ಯಾರು ಒಂದೇ ಒಂದು ತುಟಿಯನ್ನು ಎರಡು ಮಾಡ್ಲಿಲ್ಲ.
ಇಲ್ಲ, ತನಿಖೆಯಲ್ಲಿದೆ ಅಲ್ಲ ತನಿಖೆ.
ನೋವಿನಿಂದ ಏನ್ ತನಿಖೆ ಮಾತಾಡಬಾರ್ದಲ್ಲ ಮಾತಾಡ್ತಾರೆ, ತನಿಖೆಯಲ್ಲಿದೆ ತನಿಖೆ.
ಈಗ ಮೂರು ಸಂಸ್ಥೆಗಳು ತನಿಖೆ ಮಾಡ್ತಾ ಇದಾರೆ, ಅದರಿಂದ ಮಾತಾಡ್ತಾ ಇಲ್ಲ.
ಆಗ ಮನೆ ಅಧ್ಯಕ್ಷರ ಮಾತಾಡಕ್ ದಯಮಾಡಿ ಅವಕಾಶ ಕೊಡಿ, ಮಧ್ಯೆ ಬರಬೇಡಿ.
ಮುಖ್ಯಮಂತ್ರಿಗಳು ಉತ್ತರ ಕೊಡುವಾಗ ಹೇಳ್ತಾರೆ, ತಾವೇನ್ ಮಾತಾಡ್ಬೇಕು ಅದನ್ನ ಹೇಳ್ರಿ.
ನಾನು ಯಾರು ಮಾತಾಡ್ಬೇಕಾದ್ರೆ ಅಡ್ಡ ಬಂದಿಲ್ಲ. ನಾನು ನಮ್ಮ ಕರ್ನಾಟಕ ರಾಜ್ಯದ ಒಬ್ಬ ಜಾಗೃತ ಮತದಾರ, ಅವನು ಶಿವಮೊಗ್ಗ ವಿಧಾನಸಭಾ ಕ್ಷೇತ್ರದ ಮತದಾರ. ಆ ಮತದಾರನ ಕೊಲೆ ಮಾಡಿದ್ ಯಾರು ಅಂತ ಹೇಳಿದ್ರೆ ಯಾವ್ದೋ ವ್ಯಕ್ತಿ ಅಲ್ಲ, ಈ ಒಂದು ಸರ್ಕಾರದ ವ್ಯವಸ್ಥೆ, ಸರ್ಕಾರದ ವ್ಯವಸ್ಥೆ ಇದು. ಅದನ್ನು ಹೇಳಲಿಕ್ಕೆ ಬಂದ್ರೆ ಏನೆಲ್ಲ ಮಾತಾಡ್ತಿದ್ದಾರೆ. ಅವ್ರ ಮನೆ ಪರಿಸ್ಥಿತಿ ಗೊತ್ತು. ನಾನು ಬಹಳ ಡೀಟೇಲ್ ಆಗಿ ಹೋಗೋದಿಲ್ಲ. ಅಶೋಕ್ ಅವ್ರು ಬಹಳಷ್ಟು ಸಂಗತಿಗಳು ಮಾತಾಡಿದ್ದಾರೆ, ನಮ್ಮ ನಾಯಕರುಗಳೆಲ್ಲ ಮಾತಾಡಿದ್ದಾರೆ, ಎದುರುಗಡೆ ಇವರು ಆಡಳಿತ ಪಕ್ಷದ ನಾಯಕರು ಕೂಡ ಮಾತಾಡಿದ್ದಾರೆ. ಈ ಹಗರಣದ ಬಗ್ಗೆ ನಡೆದಿರುವಂತ ಸಂಗತಿಗಳ ಬಗ್ಗೆ ಚರ್ಚೆ ಮಾಡಬೇಕಾದ್ರೆ ಬಹಳ ನೋವಿನಿಂದ ಮಾತಾಡ್ತಾ ಇದ್ದೇನೆ ನಾನು. ಒಬ್ರು ಹೇಳ್ತೀರಿ ದಲಿತ ಅನ್ನೋ ಹೆಸರನ್ನ ಪದಪ್ರಯೋಗ ಮಾಡಬೇಡಿ ಅಂತ ಹೇಳ್ತೀರಿ.
ಬಿಡ್ರಿ, ಅವನು ಹೇಳಿದಾರೆ, ಅದ್ರ ಬಗ್ಗೆ ಹೇಳಿದಾರಲ್ಲ.
ತಡೀರಿ ತಡೀರಿ ಸ್ವಾಮಿ, ಒಳ್ಳೆ ಕಥೆ ಆಯ್ತಲ್ಲ, ಒಂದ್ ನಿಮಿಷ ತಡೀರಿ, ನಾನ್ ಮಾತಾಡಕ್
ಫಸ್ಟ್ ಟೈಮ್ ಮಾತಾಡಕ್ ಬಿಡ್ರಿ ಅಧ್ಯಕ್ಷರ, ಮಾತಾಡಕ್ ಬಿಡ್ರಿ.
ಅಲ್ಲ, ಅವನ್ನೇ
ಅವಕಾಶ ಕೊಡಿ. ನೀವೇ ಮಧ್ಯ ಬಂದ್ರೆ
ಅಲ್ಲ, ನೀವ ಅಡ್ಡ ಮಾಡಿದ್ರೆ
ಪದೇ
ನಿಮಗೆ
ಹೆಂಗ?
ಪದೇ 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 ಅದನ್ನ ಯಾಕೆ ಹೇಳ್ತೀರಿ?
ಅರ್ಜೆಂಟ್ ಇದ್ರೆ ಬೇರೆಯವ್ರಿಗೆ ಕಳಿಸ್ಬಿಡಿ ಅಲ್ಲಿ ಆ ಜಾಗಕ್ಕೆ.
ನೀವ ಅಡ್ಡ ಮಾಡಿದ್ರೆ ಹೆಂಗ?
ಅದ್ರ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ, ಹೇಳಿದಾರೆ,
ಓ ಸ್ವಾಮಿ, ನಾನು
ಅಲ್ಲ, ಅವರು
ಅದನ್ನ ಹೇಳಿದ್ರೆ ಏನ್
ಅದನ್ನೇ
ಮಾತಾಡ್ತಾರ, ಅದ್ರ ಬಗ್ಗೆ ಅವ್ರಿಗೂ
ಪ್ರಯೋಜನ?
ಮಾತಾಡ್ತಾ ಇದ್ದೀನಿ.
ಮಾತಾಡಕ್ ಬಿಡ್ರಿ.
ಅದರಿಂದ ಏನ್ ಪ್ರಯೋಜನ?
ಅಲ್ಲ, ನೀವ ಹಿಂಗ ಅಡ್ಡ ಮಾಡಿದ್ರೆ ಹೆಂಗ?
ಉಳಿದಿದ್ದು ಮಾತಾಡ್ಲಿ.
ಈಗ ಮಾತಾಡತ್ತಾರ ಅವ್ರು,
ಅಲ್ಲಲ್ಲ, ಅದನ್ನ
ವಾಲ್ಮೀಕಿ ಹಗರಣದ
ಮಾತಾಡಕ್ ಕೊಡ್ರಿ,
ಪದೇ
ನಿಗಮದ
ಮಾತಾಡಕ್ ಕೊಡ್ರಿ.
ಮಾತಾಡಿದ್ದ ಮಾತಾಡೋದು ಬೇಡ, ಬೇರೆ ಮಾತಾಡ್ರಿ ಅಂತ ಹೇಳೋದಷ್ಟೇ.
ಆಯ್ತು ಆಯ್ತು ಆಯ್ತು. ವಾಲ್ಮೀಕಿ ನಿಗಮದಲ್ಲಿ ಹಗರಣ ಆಗಿದೆ ಅಂತ ಹೇಳಿ ಜಗಜ್ಜಾಹೀರಾಗಿದೆ, ಜಗಜ್ಜಾಹೀರಾಗಿದೆ. ಈ ಸರ್ಕಾರ ಎಂತದ್ದು ಅಂತೇಳಿ ನಾನು ನೋವಿನಿಂದ ಹೇಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಇವತ್ತು. ಈ ಹಿಂದೆ ರೌಡಿಗಳಿಗೆ ಇನ್ಯಾರಿಗೋ ಕೊಲೆ ಮಾಡಬೇಕು ಅಂತ ಹೇಳಿದ್ರೆ ರೌಡಿಗಳನ್ನು ಉಪಯೋಗ ಮಾಡ್ಕೊಂಡು ಕೊಡ್ತಾ ಇದ್ರು, ಅವರಿಗೆ ವಿಳ್ಳೆ ಕೊಡ್ತಾ ಇದ್ರು, ಸುಪಾರಿ ಕೊಡ್ತಾ ಇದ್ರು.
ಮಾತಾಡ್ರಿ.
ಇವತ್ತು ಸರ್ಕಾರನೇ ಸುಪಾರಿ ಕೊಡುವಂತ ಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ಇದು ನ್ಯಾಯನ ಅನ್ಯಾಯನ ಕೇಳಿದ್ರೆ, ಸರ್ಕಾರಿ ಪ್ರಾಯೋಜಿತ ಕೊಲೆ ಅಂತ ಹೇಳಿದ್ರೆ ನ್ಯಾಯನ ಅನ್ಯಾಯನ ನೀವೇ ಹೇಳಿ ನೋಡಿ ಅಧ್ಯಕ್ಷರೇ. ಇಲ್ಲಿ ಬೇರೆ ಯಾರು ಅಲ್ಲ ಕೊಲೆ ಮಾಡಿರೋದು.
ಸರ್ಕಾರ ಯಾವ ರೀತಿ ಕೊಡ್ತದೆ ರೇ?
ಯಾಕೆ ಅಂತ ಹೇಳ್ತೀನಿ ನಾನು,
ಸರ್ಕಾರದ ಮೇಲೆ ಯಾಕೆ ಕೇಳ್ತಾ ಇದೀಯ ನೀನು?
ಸರ್ಕಾರ ಇಡಿನ ಸುಪಾರಿ ತಗೊಂತದೆ.
ಯಾಕೆ ಅಂತ ನಾನು ಹೇಳ್ತೇನೆ
ಸುಪಾರಿ ಅಂತೇಳಿ
ನಿಮ್ಮ ಬಿಜೆಪಿ ಸರ್ಕಾರ ಇಡಿ ಸುಪಾರಿ ಕೊಡ್ತಾ ಇದ್ದಾರೆ.
ಏನೇನ್ ಹೇಳ್ತಾ ಇದೀಯ ನೀನು?
ನೋಡಿ.
ಅವಕಾಶ ಮಾಡಿಕೊಡಿ.
ನಾನು ಮಾತಾಡ್ತಾ ಇದ್ದೇನೆ,
ನಿಮ್ಮ ಬಿಜೆಪಿ ಸರ್ಕಾರ
ಹೇಳು, ಅದನ್ನ ಕರೆಕ್ಟ್ ಆಗಿ ಹೇಳು.
ತಪ್ಪೇನಿಲ್ಲ, ಮಾತಾಡ್ಬೇಕು.
ಇಡಿಗೆ ಸುಪಾರಿ
ಏನ್ ಕೇಳ್ತಾ ಇದೀಯ ನೀನು?
ಅವ್ರು ಮಾತಾಡ್ತಾ ಇದಾರೆ, ನೀವು ಕುತ್ಕೊಳ್ರಿ, ಅವ್ರು ಹೇಳಿ.
ಸರ್ಕಾರದ ಮೇಲೆ ಕೇಳ್ತಾ ಇದೀಯಾ?
ಯಾವ
ಅದನ್ನು ಹೇಳಕ್ ಬಿಡೋದಿಲ್ಲ, ನೀವು ಮಾತಾಡ್ತೀರಿ.
ಸರ್ಕಾರದ ಮೇಲೆ ಯಾಕೆ ಹೇಳ್ತಾ ಇದೀರಾ?
ಅಲ್ಲ, ಅವ್ರು ಮಾತಾಡಕತ್ತಾರೆ, ಮಾತಾಡ್ರಿ.
ಪ್ರಕರಣದ ಬಗ್ಗೆ ಮಾತಾಡ್ರಿ, ನೀವೇ
ಸರ್ಕಾರದ ಮೇಲೆ ಯಾಕೆ ಹೇಳ್ತಿದ್ರ ನೀವು?
ನಾವಿದೆಲ್ಲ
ಅನಿಸಿಕೆ ಮಾತಾಡ್ರಿ.
ಅವ್ರೆ ಅಲ್ಲಿ
ಏಯ್ ಸುಮ್ನೆ ರೀ.
ಅವ್ರು ಹೇಳ್ತಾ ಇದಾರೆ ಬಿಡಿ, ಅವ್ರು ನೀವ್ ಹೇಳಕ್ಕಾಗ್ಲಿಲ್ಲ, ಅವ್ರು ಹೇಳ್ತಾ ಇದಾರೆ, ಹೇಳ್ತಾ
ಕೂತ್ಕೊಳ್ರಿ. ಏ ಬರೇ ಏನ್ ಸಣ್ಣ ಹುಡ್ರಿ ಹೇಳ್ದಂಗೆ ಹೇಳ್ಬೇಕು.
ಹಗರಣ
ಇದಾರೆ, ಕರೆಕ್ಟ್ ಆಗಿ ಹೇಳ್ತಾ ಇದಾರೆ.
ಕ್ಷಮೆ ಕೇಳಕ್ ಹೇಳ್ರಿ ಅವ್ರಿಗೆ.
ಸರ್ಕಾರ ಸುಪಾರಿ ಅಂತ ಹಾಕೊಂಡಿದ್ದಾರೆ.
ಸರ್ಕಾರದ ಮೇಲೆ ಯಾಕೆ ಗೂಬೆ ಕೂಡಿಸ್ತಾ ಇದೀರಾ?
ಹೌದು, ನಿಮ್ಮ ಸರ್ಕಾರದಲ್ಲಿ
ಇದಕ್ಕೆ
ಸರ್ಕಾರದ ಮೇಲೆ ಯಾಕೆ ಗೂಬೆ ಕೂಡಿಸ್ತಾ ಇರೋದು?
ಕೊಟ್ಟಿದ್ದಾರೆ, ಅವತ್ತು ನೀವು ಸುಪಾರಿ ಕೊಟ್ಟಿದ್ದೀರಾ?
ಇವರೆಲ್ಲ ಸೀರಿಯಸ್,
ಎಲ್ಲದವ್ರ ಕೂತ್ಕೊಳ್ರಿ, ನೀವೇ ಮಾತಾಡ್ತೀರಲ್ರಿ.
ಕರೆಕ್ಟ್ ಆಗಿ ಹೇಳ್ತಾ ಇದಾರೆ.
ಸರ್ಕಾರ ಅಂತ ಹೇಳಿ ಗೂಬೆ ಕೂಡಿಸ್ತಾರಲ್ಲ,
ಇವರೆಲ್ಲ ಸೀರಿಯಸ್.
ಕರೆಕ್ಟ್.
ಮಾತಾಡಬೇಕಾದ್ರೆ
ಇವ್ರು ಯಾರೋ ಮಾಡ್ತಾರೆ
ಇದಕ್ಕೆ ನೋವಾಗ್ತಾ ಇರೋದು ನನಗೆ.
ನೀವ್ ಹೇಳಕ್ಕಾಗ್ಲಿಲ್ಲ, ಅವ್ರು
ತೀಟೆಗಳಿಗೆ.
ಅಲ್ಲ, ಅವ್ರಿಗಾರ ಮಾತಾಡಕ್
ಫಸ್ಟ್ ಟೈಮ್ MLA ಸ್ವಲ್ಪ
ಮಂತ್ರಿ ಅಲ್ಲ, ಕ್ಷೇತ್ರದಲ್ಲ
ಏನ್ ಮಾತಾಡೋದನ್ನ ಕರೆಕ್ಟ್ ಆಗಿ
ಯೋಚನೆ ಮಾಡಿ ಮಾತಾಡ್ತಾರೆ.
ಅನ್ಯಾಯ ಮಾಡಿ
ಮಾತಾಡ್ರಿ.
ನೀವು ಕೂತ್ಕೊಳ್ರಿ, ನೀವೇ ಎಲ್ಲದಕ್ಕೂ ಎದ್ದು ನಿಂತಿದ್ರೆ ಏನಪ್ಪ
ಇಲ್ಲಿ ನಾವೇನೆ, ಅವ್ರು ಎದ್ದಿದ್ದಾರೆ, ನಾವ್ ಎದ್ದಿದ್ದೀವಿ.
ಸರ್ಕಾರ ಗಿರ್ಕಾರ ಅಂತೆಲ್ಲ
ಕರೆಕ್ಟ್
ಸರ್ಕಾರ ಸುಪಾರಿ
ಮಾತಾಡಬಾರ್ದು.
ತೀರಾ ಬಲ ಮಾಡಬಾರ್ದು, ದುರುಪಯೋಗ ಆಗ್ಬಾರ್ದು ಇದು.
ಕಡತದಲ್ಲಿ ತೆಗಿಬೇಕಾಗ್ತದೆ. ಅಧ್ಯಕ್ಷರೇ, ಸರ್ಕಾರ
ನೀವು ಮಾತಾಡ್ರಿ
ಅವ್ರಿಗೆ ಸುಮ್ಮನೆ ಮಾಡಿ.
ಅಧ್ಯಕ್ಷರೇ, ಸರ್ಕಾರ ಸುಪಾರಿ ಕೊಟ್ಟಿದ್ರೆ ಅದು ಕಡತದಿಂದ ತೆಗಿಬೇಕಾಗ್ತದೆ.
ಗೋವಿಂದಣ್ಣ, ಕೂತ್ಕೊಳ್ರಿ, ಕೂತ್ಕೊಳ್ರಿ. ಮಾತಾಡಕತ್ತಾರ, ಅವ್ರಿಗಿನ್ 10 ನಿಮಿಷ ಮುಗಿಸ್ತಾರ.